ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
ಭಾರತ ಚೀನಾ ಸಂಬಂಧ ಸುಧಾರಿಸ್ತಾ ಇದೆ ಅಂತ ಹೇಳುವಾಗಲೇ ಚೀನಾ ತನ್ನ ಬಾಲವನ್ನ ಬಿಚ್ಚಿದೆ. ಕಳೆದ ಕೆಲವೇ ತಿಂಗಳುಗಳ ಮುಂಚೆಯಷ್ಟೇ ಪೂರ್ವ ಲಡಾಖ್ ಗಡಿ ಬಿಕ್ಕಟ್ಟು ಮುಗಿದು ಎರಡೂ ದೇಶಗಳು ತಮ್ಮ ಸೇನೆಯನ್ನ ಹಿಂತಿರುಗಿಸಿಕೊಳ್ಳೋದಾಗಿ ಹೇಳಿತ್ತು. ಈ ನಿಟ್ಟಿನಲ್ಲಿ ಮಹತ್ವದ ಬೆಳವಣಿಗೆಗಳು ನಡೆದಿತ್ತು. ಆದರೆ ಇದೀಗ ಚೀನಾ ತನ್ನ ಎತ್ತರದ ಪ್ರಸ್ಥಭೂಮಿಯಲ್ಲಿ ಮಿಲಿಟರಿ ತರಬೇತಿ ಕವಾಯತು ನಡೆಸಿದ್ದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಭಾರತೀಯ ಸೇನಾ ದಿನಾಚರಣೆಗೆ ಎರಡು ದಿನಗಳು ಬಾಕಿ ಉಳಿದಿದ್ದಂತಹ ಸಂದರ್ಭದಲ್ಲಿಯೇ ಈ ಬೆಳವಣಿಗೆ ನಡೆದಿದ್ದು, ಸಂಕಷ್ಟದ ಸಂದರ್ಭಗಳಲ್ಲಿ ಚೀನಾದ ಮಿಲಿಟರಿ ಪಡೆ ಎಷ್ಟು ಸನ್ನದ್ಧವಾಗಿದೆ ಅನ್ನೋದನ್ನ ಇದು ತೋರಿಸುವ ಪ್ರಯತ್ನ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತ ಚೀನಾದ ಗಡಿ ಭಾಗದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಉದ್ವಿಗ್ನ ಪರಿಸ್ಥಿತಿ ಇತ್ತು. ಇತ್ತೀಚೆಗಷ್ಟೇ ಎರಡೂ ದೇಶಗಳ ನಡುವೆ ದ್ವಿಪಕ್ಷೀಯ ಮಾತುಕತೆ ಚುರುಕು ಪಡೆದುಕೊಂಡಿತ್ತು. ಇನ್ನೇನು ಎರಡೂ ದೇಶಗಳ ನಡುವೆ ಎಲ್ಲ ಸರಿ ಹೋಗ್ತಾ ಇದೆ ಅಂತ ಹೇಳುವಾಗಲೇ ಚೀನಾ ತನ್ನ ಹಳೆಯ ಚಾಳಿಯನ್ನ ಪ್ರದರ್ಶಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಎರಡೂ ದೇಶಗಳ ನಡುವೆ ಮಹತ್ವದ ಚರ್ಚೆಯಾಗಿತ್ತು. ಭಾರತ ಹಾಗೂ ಚೀನಾ ಗಡಿ ಗಸ್ತು ಒಪ್ಪಂದಕ್ಕೆ ಮುಂದಾಗಿದ್ವು. ಈ ಮೂಲಕ ಭಾರತ ಹಾಗೂ ಚೀನಾ ಎರಡೂ ದೇಶಗಳು ದೇಶದ ಗಡಿ ಭಾಗದ ವಾಸ್ತವ ನಿಯಂತ್ರಣ ರೇಖೆ ಎಲ್ ಎ ಸಿ ಉದ್ದಕ್ಕೂ ಕಡಿಮೆ ಸೈನಿಕರನ್ನ ನೇಮಕ ಮಾಡಿಕೊಳ್ಳುವ ಮೂಲಕ ಶಾಂತಿಯನ್ನ ಕಾಪಾಡಿಕೊಂಡಿದೆ. ಭಾರತವು ಗಡಿಗಸ್ತು ಒಪ್ಪಂದವನ್ನ ಚಾಚೂ ತಪ್ಪದೆ ಪಾಲನೆ ಮಾಡ್ತಾ ಇದೆ. ಪರಿಸ್ಥಿತಿ ಈ ರೀತಿ ಇರುವಾಗಲೇ ಚೀನಾ ಮಿಲಿಟರಿ ಪಡೆಯು ತರಬೇತಿಯನ್ನ ನಡೆಸಿರೋದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಇನ್ನು ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿಯಾದ she Xinjiang military ಕಮಾಂಡ್ನ ರೆಜಿಮೆಂಟ್ ನೇತೃತ್ವದಲ್ಲಿ ಈ ಮಿಲಿಟರಿ ತರಬೇತಿ ಅಥವಾ ಯುದ್ಧ ಕವಾಯತು ನಡೆದಿದೆ ಅಂತ ವರದಿಯಾಗಿದೆ. ಈ ಯುದ್ಧ ತರಬೇತಿಯಲ್ಲಿ ಅತ್ಯಾಧುನಿಕ ಸಾಧನಗಳು, ಸೈನಿಕರು, ಮಾನವರಹಿತ ಯುದ್ಧ ವಾಹನಗಳು ಹಾಗೂ ಅತ್ಯಾಧುನಿಕ ಮಿಲಿಟರಿ ತಂತ್ರಜ್ಞಾನ ಬಳಸಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ಭಾರತದಿಂದ ಹೈ ಅಲರ್ಟ್. ಹೌದು, ಚೀನಾ ತನ್ನ ಗಡಿಯಲ್ಲಿ ಮಿಲಿಟರಿ ಕವಾಯತು ನಡೆಸ್ತಾ ಇದ್ದಂತೆಯೇ ಭಾರತ ಹೈ ಅಲರ್ಟ್ ಆಗಿದೆ. ಚೀನಾ ತನ್ನ ಗಡಿ ಭಾಗದಲ್ಲಿ ನಡೆಸ್ತಾ ಇರುವ ಮಿಲಿಟರಿ ತರಬೇತಿಯನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಅಂತ ಹೇಳಲಾಗಿದೆ. ಚೀನಾದ ಈ ಬೆಳವಣಿಗೆಯಿಂದ ಭಾರತ ಲಡಾಖ್ನಲ್ಲಿ ಅಲರ್ಟ್ ಆಗಿದೆ. ಭಾರತೀಯ ಸೇನೆಯು ಚಳಿಗಾಲದ ಮಿಲಿಟರಿ ತರಬೇತಿಯನ್ನ ಆಗಾಗ ನಡೆಸ್ತಾ ಇರುತ್ತೆ. ಚೀನಾದ ಯಾವುದೇ ಸಂಭವನೀಯ ಆಕ್ರಮಣವನ್ನು ಎದುರಿಸಲಿಕ್ಕೆ ಭಾರತ ಸುಧಾರಿತ ಕಣ್ಗಾವಲು ವ್ಯವಸ್ಥೆಯನ್ನ ಮಾಡಿಕೊಂಡಿದೆ ಅಂತ ಹೇಳಲಾಗಿದೆ. ಇನ್ನು ಚೀನಾ ಭಾರತದ ನಡುವೆ ಹಲವು ಸುತ್ತಿನ ಸಭೆಗಳ ನಂತರವಷ್ಟೇ ಗಡಿಗಸ್ತು ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ಈ ಒಪ್ಪಂದದ ಪ್ರಕಾರ ಗಡಿಯಲ್ಲಿ ಶಾಂತಿ ಕಾಪಾಡಿಕೊಳ್ಳಿಕ್ಕೆ ಎರಡೂ ರಾಷ್ಟ್ರಗಳು ಬದ್ಧವಾಗಿರುವುದಾಗಿ ಹೇಳಿಕೊಂಡಿದ್ವು. ಇದೀಗ ಚೀನಾ ಯಾವ ಕಾರಣಕ್ಕೆ ಮಿಲಿಟರಿ ತರಬೇತಿಯನ್ನು ನಡೆಸಿದೆ ಎನ್ನುವುದು ಇನ್ನಷ್ಟೇ ತಿಳಿಬೇಕಾಗಿದೆ. ಇನ್ನು ಈಚೆಗೆ ಬ್ರಹ್ಮಪುತ್ರ ನದಿ ಪಾತ್ರದಲ್ಲಿ ವಿಶ್ವದಲ್ಲೇ ಬೃಹತ್ ಅಣೆಕಟ್ಟು ನಿರ್ಮಾಣ ಮಾಡುವ ಪ್ರಸ್ತಾವನೆಯ ಬಗ್ಗೆ ಚರ್ಚೆ ಮಾಡಿದ್ದಂತಹ ಚೀನಾ ಏಕಕಾಲಕ್ಕೆ ಭಾರತ ಹಾಗೂ ಬಾಂಗ್ಲಾದೇಶಕ್ಕೆ ಶಾಕ್ ಕೊಟ್ಟಿತ್ತು.
ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರುವ ಮೊದಲು ಸಾಕಷ್ಟು ದೊಡ್ಡ ದೊಡ್ಡ ಬದಲಾವಣೆ ನಡೀತಾ ಇವೆ. ಯುದ್ಧಗಳ ಬಗ್ಗೆ ಮೊದಲಿಂದ ಕೂಡ ಸಾಕಷ್ಟು ವಿರೋಧ ಹಾಗೆ ಬೇಸರ ಹೊಂದಿರುವ ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶಾಂತಿ ಸ್ಥಾಪನೆ ಬಗ್ಗೆ ಮಾತು ಕೊಟ್ಟು ಇದೀಗ ಗೆದ್ದು ಬೀಗಿದ್ದಾರೆ. ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಸೇರಿದಂತೆ ಹಲವು ಯುದ್ಧಗಳು ಜಗತ್ತಿನಲ್ಲಿ ನಡೀತಾ ಇವೆ. ಈ ಹೊತ್ತಲ್ಲೇ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷ ಸ್ಥಾನಕ್ಕೆ ಏರಿದ್ದಾರೆ. ಡೊನಾಲ್ಡ್ ಟ್ರಂಪ್ ಇನ್ನೇನು ಕೆಲವೇ ದಿನದಲ್ಲಿ ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡು ಪವರ್ಫುಲ್ ಆಗಲಿದ್ದಾರೆ. ಅಮೆರಿಕ ಎಂಬ ಸೂಪರ್ ಪವರ್ ದೇಶದ ಮುಖ್ಯಸ್ಥರಾಗಿ ಟ್ರಂಪ್ ಎಂಟ್ರಿ ಕೊಡಲಿಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹೀಗೆ ಡೊನಾಲ್ಡ್ ಟ್ರಂಪ್ ಎಂಟ್ರಿಗೆ ಅಮೆರಿಕದ ಜನ ಕೂಡ ಕುತೂಹಲದಿಂದ ಕಾದು ಕುಳಿತಿದ್ದಾರೆ. ಹೀಗಿದ್ದಾಗಲೇ ಗಾಜಾ ಪಟ್ಟಿಯಲ್ಲಿ ಶಾಂತಿ ಸ್ಥಾಪನೆ ಮಾಡಲಿಕ್ಕೆ ಟ್ರಂಪ್ ಮೊದಲ ಹೆಜ್ಜೆಯನ್ನು ಇಟ್ಟಿದ್ದಾರಾ ಎಂಬ ಬಗ್ಗೆ ಚರ್ಚೆ ಶುರುವಾಗಿದೆ. ಇನ್ನು ಯುದ್ಧವನ್ನು ನಿಲ್ಲಿಸಲಿಕ್ಕೆ ಟ್ರಂಪ್ ಸಿದ್ಧತೆ. ಹೌದು, ಅಮೆರಿಕ ಇಸ್ರೇಲ್ ಪರ ನಿಂತಿದೆ. ಸಂಕಷ್ಟ ಬಂದಾಗಲೆಲ್ಲ ಇಸ್ರೇಲ್ ಕೂಡ ಅಮೆರಿಕ ಸಹಾಯಕ್ಕೆ ಮೊರೆ ಇಡ್ತದೆ. ಹೀಗಿದ್ದಾಗ ಹಮಾಸ್ ವಿರುದ್ಧ ಯುದ್ಧ ಸಾರಿ ಹೋರಾಟ ನಡೆಸ್ತಾ ಇರುವ ಇಸ್ರೇಲ್ ಸೇನೆಗೆ ಅಮೆರಿಕ ಯುದ್ಧ ನಿಲ್ಲಿಸುವಂತೆ ಪದೇ ಪದೇ ಸಲಹೆ ನೀಡ್ತಾ ಬಂದಿದೆ. ಆದರೆ ಅಮೆರಿಕದ ಸಲಹೆ ಪಾಲನೆ ಮಾಡದಂತಹ ಇಸ್ರೇಲ್ ಘೋರ ಕಾಳಗವನ್ನೇ ನಡೆಸ್ತಾ ಇದೆ. ಹೀಗಾಗಿ ಮಧ್ಯಪ್ರಾಚ್ಯ ಒಡೆದ ಮನೆಯಾಗಿದೆ. ಆದರೆ ಡೊನಾಲ್ಡ್ ಟ್ರಂಪ್ ಅವರು ಬೇರೆಯದ್ದೇ ಅಸ್ತ್ರವನ್ನ ಪ್ರಯೋಗ ಮಾಡಲಿಕ್ಕೆ ಸಜ್ಜಾಗಿದ್ದಾರೆ. ಹಾಗಾದ್ರೆ ಟ್ರಂಪ್ ಅವರ ಹೊಸ ಅಸ್ತ್ರ ಏನು? ಇದೀಗ ಯುದ್ಧ ನಿಲ್ಲುತ್ತಾ ನೋಡೋಣ. ಇನ್ನು ಇಸ್ರೇಲ್ ಹಾಗೆ ಹಮಾಸ್ ನಡುವೆ ಯುದ್ಧ ನಡೆದು ಗಾಜಾ ಪಟ್ಟಿ ಹಾಗೆ ಪ್ಯಾಲೆಸ್ತೀನ್ ಪ್ರದೇಶಗಳು ನಾಶವಾಗಿವೆ. ಹೀಗೆ ಯುದ್ಧ ಶುರುವಾಗಲಿಕ್ಕೆ ಕಾರಣವಾಗಿದ್ದು ಹಮಾಸ್ ಬಂಡುಕೋರರ ಕೃತ್ಯ ಎಂಬ ಆರೋಪ ಇದೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಅಕ್ಟೋಬರ್ ಏಳರಂದು ಇಸ್ರೇಲ್ ಮತ್ತು ಹಮಾಸ್ ನಡುವೆ ಯುದ್ಧ ಶುರುವಾಗಿತ್ತು. ಆದರೆ ಈಗ ಈ ಯುದ್ಧಕ್ಕೆ ಬ್ರೇಕ್ ಹಾಕಲಿಕ್ಕೆ ಡೊನಾಲ್ಡ್ ಟ್ರಂಪ್ ಸಕಲ ಸಿದ್ಧತೆಯನ್ನು ನಡೆಸಿದ್ದಾರೆ ಎಂಬ ಮಾಹಿತಿ ಹರಿದಾಡ್ತಾ ಇದೆ. ಇದಕ್ಕಾಗಿ ಮಾಸ್ಟರ್ ಪ್ಲಾನ್ ಮಾಡಿರುವ ಇದೇ ಟ್ರಂಪ್ ಇದೀಗ ಇಸ್ರೇಲ್ ಪ್ರಧಾನಿ ಮನವೊಲಿಕೆಗೆ ಮುಂದಾಗಿದ್ದಾರೆ ಎಂಬ ಮಾಹಿತಿ ಹರಿದಾಡ್ತಾ ಇದೆ. ರಷ್ಯಾ ಪರವಾಗಿ ಹೋರಾಟಕ್ಕೆ ಹೋಗಿರುವಂತಹ ಉತ್ತರ ಕೊರಿಯಾ ಸೈನಿಕರು ಪಡಬಾರದ ಕಷ್ಟವನ್ನ ಪಡ್ತಾ ಇದ್ದಾರೆ. ಒಂದ್ ಕಡೆ ರಷ್ಯಾ ದೇಶದ ಚಳಿ ತಡಿಲಿಕ್ಕೆ ಆಗದೆ ಒದ್ದಾಟ, ಇನ್ನೊಂದ್ ಕಡೆ ಯುಕ್ರೇನ್ ಸೇನೆಯ ಏಟು ತಡೆಯಲು ಆಗದೆ ಪರದಾಟ. ಹೀಗೆ ಉತ್ತರ ಕೊರಿಯಾದಿಂದ ರಷ್ಯಾ ಪರವಾಗಿ ಹೋರಾಡಲಿಕ್ಕೆ ಹೋಗಿದ್ದ ಸಾವಿರಾರು ಸೈನಿಕರು ನರಳ್ತಾ ಇದ್ದಾರೆ. ಹೀಗಾಗಿ ಪರಿಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇಂತಹದೇ ಸಮಯದಲ್ಲಿ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಂದಿದೆ. ರಷ್ಯಾ ಬಳಿ ಸೈನಿಕರ ಕೊರತೆ ಎದುರಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶುರುವಾಗಿದ್ದಂತಹ ಯುದ್ಧ ಈಗಾಗಲೇ ಮೂರು ವರ್ಷ ಮುಗಿಸುವ ಹಂತಕ್ಕೆ ಬಂದು ತಲುಪಿದೆ. ಮುಂದಿನ ತಿಂಗಳಿಗೆ ರಷ್ಯಾ ಹಾಗೆ ಯುಕ್ರೇನ್ನ ನಡುವಿನ ಈ ಯುದ್ಧ ಶುರುವಾಗಿ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ. ಈ ಸಮಯದಲ್ಲೇ ಯುಕ್ರೇನ್ ಸೇನೆ ಮುಂದೆ ನುಗ್ಗಿ ರಷ್ಯಾ ಒಳಗೆ ಘೋರ ಕಾರ್ಯಾಚರಣೆ ನಡೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದರೆ ರಷ್ಯಾ ಮಿಲಿಟರಿ ಕೊಡ್ತಾ ಇರುವ ಏಟಿಗೆ ಯುಕ್ರೇನ್ ಕಕ್ಕಾಬಿಕ್ಕಿಯಾಗಿದೆ. ಇಂತಹ ವೇಳೆ ಬಡಪಾಯಿ ಉತ್ತರ ಕೊರಿಯಾ ಸೈನಿಕರು ಯುಕ್ರೇನ್ ಕೈಯಲ್ಲಿ ಲಾಕ್ ಆಗಿದ್ದಾರಂತೆ.
ಇನ್ನು ರಷ್ಯಾ ಪರವಾಗಿ ನಿಂತಿರುವ ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಸ್ನೇಹದ ನೆನಪಿಗೆ ಅಂತ ಹತ್ತಾರು ಸಾವಿರ ಸೈನಿಕರನ್ನ ರಷ್ಯಾ ಪರ ಹೋರಾಡ್ಲಿಕ್ಕೆ ಕಳುಹಿಸಿದ್ದಾನೆ. ಆದರೆ ಈ ರೀತಿ ರಷ್ಯಾ ಪರವಾಗಿ ಹೋರಾಡ್ಲಿಕ್ಕೆ ಹೋಗಿರುವ ಉತ್ತರ ಕೊರಿಯಾ ಸೈನಿಕರಿಗೆ ಸರಿಯಾದ ಟ್ರೈನಿಂಗ್ ಇಲ್ಲದ ಕಾರಣ ಸಾಲು ಸಾಲು ಸಮಸ್ಯೆಗಳು ಎದುರಾಗ್ತಾ ಇವೆ. ಇದೆಲ್ಲದರ ಪರಿಣಾಮವಾಗಿ ಪದೇ ಪದೇ ಉತ್ತರ ಕೊರಿಯಾ ಸೈನಿಕರು ಹೆಣವಾಗಿ ಸಿಗ್ತಾ ಇದ್ದಾರೆ ಅಥವಾ ಇದೇ ಉತ್ತರ ಕೊರಿಯಾ ಸೈನಿಕರು ಜೈಲು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಈಗ ಕೂಡ ಅದೇ ರೀತಿ ಉತ್ತರ ಕೊರಿಯಾ ಸೈನಿಕರನ್ನ ಲಾಕ್ ಮಾಡಿರೋದಾಗಿ ದಕ್ಷಿಣ ಕೊರಿಯಾದ ಮಿಲಿಟರಿ ಮಾಹಿತಿ ನೀಡಿದೆ. ಈ ಮೂಲಕ ರಷ್ಯಾ ನೆಲದಲ್ಲಿ ಉತ್ತರ ಕೊರಿಯಾ ಸೈನಿಕರಿಗೆ ಸಂಕಷ್ಟ ಮುಂದುವರೆದಿದೆ. ಇನ್ನು ರಷ್ಯಾ ಮಿಲಿಟರಿ ಬಳಿ ಇರುವ ಅಸ್ತ್ರ ಒಂದಲ್ಲ ಎರಡಲ್ಲ. ರಷ್ಯಾ ತನ್ನಲ್ಲಿ ಇರುವ ಭಯಾನಕ ವೆಪನ್ಸ್ ಹೊರತೆಗೆದ್ರೆ ಆಗೋದೇ ಬೇರೆ. ಯಾಕಂದ್ರೆ ರಷ್ಯಾ ಬಳಿ ಆ ರೀತಿಯ ಅಸ್ತ್ರಗಳು ಕೊಳಿತಾ ಇವೆ ಎಂಬ ಮಾತಿದೆ. ಹೇಗಿದ್ರೂ ಕೂಡ ಇಷ್ಟು ದಿನ ಸಾಮಾನ್ಯ ಅಸ್ತ್ರವನ್ನೇ ಬಳಸಿ ದಾಳಿ ಮಾಡ್ತಾ ಇರುವ ರಷ್ಯಾ ಸೇನೆ ಸಮಯಕ್ಕಾಗಿ ಕಾಯ್ತಾ ಇದೆ. ಹೀಗಾಗಿಯೇ ಉತ್ತರ ಕೊರಿಯಾ ಸೈನಿಕರ ಬಲವನ್ನ ಪಡೆದು ಮುಂದೆ ನುಗ್ತಾ ಇದ್ದು ಅದು ಉಲ್ಟಾ ಆಗ್ತಾ ಇದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ.
भारत सरकार को सब पता चल रहा है, Pakistan को इस, इनको खत्म करना ही होगा, नहीं तो डॉट डॉट डॉट।
ಸ್ನೇಹಿತರೆ, Pakistan ನಮ್ಮ ನೆರೆಯ ದೇಶ. ಆದರೆ ಈ ಹಿಂದೆ ನಮ್ಮ ರಕ್ಷಣಾ ಸಚಿವರು Rajnath Singh ಅವರು ಹೇಳುವಂತೆ ಯಾವ ಶತ್ರುಗಳಿಗೂ ಕೂಡ ನಮಗೆ ಸಿಕ್ಕಿರುವಂತಹ ನೆರೆಯ ರಾಷ್ಟ್ರಗಳು ಸಿಗಬಾರ್ದು. ಯಾಕಂತ ಹೇಳಿದ್ರೆ ಅಷ್ಟು ಒಂದು ರೀತಿಯಲ್ಲಿ ನಮಗೆ ಕಿರಿಕಿರಿಯನ್ನು ಉಂಟು ಮಾಡುವಂತಹ ದೇಶಗಳೇ ನಮಗೆ ಸಿಕ್ಕಿರುವಂಥದ್ದು. ಒಂದು ಕಡೆಯಿಂದ ಚೀನಾ, ಇನ್ನೊಂದು ಕಡೆಯಿಂದ Pakistan. ಇದೀಗ ಜಮ್ಮು ಮತ್ತು ಕಾಶ್ಮೀರದ ಅಂಕ್ನೂರ್ನಿಂದ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅಂದರೆ ಪಿ ಒ ಕೆಯಲ್ಲಿ ಭಯೋತ್ಪಾದಕರ ಲಾಂಚ್ ಪ್ಯಾಡ್ ನಿರ್ಮಿಸಿರುವ ಬಗ್ಗೆ ರಕ್ಷಣಾ ಸಚಿವ Rajnath Singh Pakistan ದ ವಿರುದ್ಧ ತಮ್ಮ ಕೋಪವನ್ನು ತೋರಿಸಿದ್ದಾರೆ, ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇನ್ನು Pakistan ದ ಹೆಸರನ್ನ Rajnath Singh ಅವರು ಯಾವ ಒಂದು ಟೋನಲ್ಲಿ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ನೀವು ನೋಡಬಹುದು. Pakistan ದ ಹೆಸರನ್ನ ಒಂದು ರೀತಿಯಲ್ಲಿ ತುಂಬಾ ಕಟುವಾದ ರೀತಿಯಲ್ಲಿ ತೆಗೆದುಕೊಂಡಂತಹ ಅವರು ತಕ್ಷಣ ಲಾಂಚಿಂಗ್ ಪ್ಯಾಡ್ ಅನ್ನು ನಾಶಪಡಿಸಿ, ಇಲ್ದಿದ್ರೆ ಡಾಟ್ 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 ಅಂತ ಹೇಳಿದ್ರು. ಇನ್ನು ಒಂಬತ್ತನೇ ಸಶಸ್ತ್ರ ಪಡೆಗಳ ಯೋಧರ ದಿನಾಚರಣೆ ಕಾರ್ಯಕ್ರಮದಲ್ಲಿ Rajnath Singh ಮಾತನಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಪಿಒಕೆ ಇಲ್ಲದೆ ಜಮ್ಮು ಮತ್ತು ಕಾಶ್ಮೀರ ಅಪೂರ್ಣ ಅಂತ ಹೇಳಿದ್ದಾರೆ. ಇನ್ನು ಪಿಒಕೆ ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ ಇದೆಯಲ್ವಾ, ಇದು Pakistan ಕ್ಕೆ ವಿದೇಶಿ ಪ್ರದೇಶವಲ್ಲದೆ ಬೇರೇನೂ ಅಲ್ಲ ಅಂತ ಅಂದ್ರೆ ಅಂದ್ರೆ ಅವರು ಬೇರೆ ದೇಶವನ್ನ ಅಂದ್ರೆ ಭಾರತದ ಭಾಗವನ್ನ ಬಲವಂತವಾಗಿ ವಶಪಡಿಸ್ಕೊಂಡಿದ್ದಾರೆ ಅಂತ. ಇನ್ನು ಪಿಒಕೆ ಭೂಮಿಯನ್ನ ಭಯೋತ್ಪಾದಕರಿಗಾಗಿ ಬಳಸಲಾಗ್ತಾ ಇದೆ. ಪಿಒಕೆಯಲ್ಲಿ ಭಯೋತ್ಪಾದನಾ ವ್ಯವಹಾರ ನಡೀತಾ ಇದೆ. Pakistan ಅದನ್ನ ನಾಶಪಡಿಸಬೇಕು, ಇಲ್ಲದಿದ್ರೆ ಡಾಟ್ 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 ಅಂತ ಹೇಳಿದ್ದಾರೆ.
ಇನ್ನು ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಅಖ್ನೂರ್ನಲ್ಲಿ ಭಾರತ ಮತ್ತು Pakistan ದ ನಡುವೆ ಯುದ್ಧ ನಡೆದಿತ್ತು ಅಂತ ಹೇಳಿ Rajnath Singh ಹೇಳಿದ್ದಾರೆ. ಇನ್ನು Pakistan ಸೇನೆಯ ಪ್ರಯತ್ನವನ್ನು ವಿಫಲಗೊಳಿಸುವಲ್ಲಿ ಭಾರತ ಯಶಸ್ವಿಯಾಗಿತ್ತು. ಇನ್ನು ಇತಿಹಾಸದ ಎಲ್ಲಾ ಯುದ್ಧಗಳಲ್ಲಿ ಭಾರತ ಯಾವಾಗಲೂ ಕೂಡ Pakistan ವನ್ನ ಸೋಲಿಸಿದೆ. Pakistan ಸಾವಿರದ ಒಂಬೈನೂರ ಅರವತ್ತೈದರಿಂದ ಅಕ್ರಮ ಒಳನುಸುಳುವಿಕೆ ಮತ್ತು ಭಯೋತ್ಪಾದನೆಯನ್ನ ಉತ್ತೇಜಿಸ್ತಾ ಇದೆ ಅಂತ ಅಂದ್ರು. ಹೌದು, ಭಾರತ ವಿರುದ್ಧ Pakistan ಏನೇ ಪ್ರಯತ್ನ ಮಾಡಿದ್ರೂ ಗೆಲ್ಲಿಕ್ಕೆ ಅಸಾಧ್ಯ ಅಂತಾನೆ ಹೇಳಬಹುದು. ಭಾರತ Pakistan ಕ್ಕಿಂತ ಅದೆಷ್ಟೋ ಮುಂದಿದೆ. Pakistan ಇನ್ನೂ ಕೂಡ ತಿನ್ನಕ್ಕೆ ಹಿಟ್ಟಿಲ್ಲದೆ, ದುಡ್ಡಿಲ್ಲದೆ, ಸರಿಯಾದ ಮೂಲಸೌಕರ್ಯಗಳಿಲ್ಲದೆ ಒದ್ದಾಡ್ತಾ ಇದೆ.
आज यहां हालात काफी हद तक बदले हैं, इस सच्चाई को सभी को स्वीकार करना पड़ेगा। Jammu Kashmir बिना पीओके के अधूरा है, भारत के माथे का मुकुट मणि है। वैसे भी पीओके Pakistan के लिए एक फॉरेन टेरिटरी से अधिक कुछ नहीं है। पीओके में रह रही अवाम को एक डिग्निफाइड लाइफ से महरूम रखा जा रहा है। उन्हें मजहब के नाम पर हिंदुस्तान के खिलाफ बरगलाने और उकसाने की कोशिश Pakistan के हुक्मरानों द्वारा यह बराबर की जा रही है। हाल ही में पीओके के इलीगल वजीर आजम अनवारुल हक ने हिंदुस्तान के खिलाफ जो जहर उगला है वह Pakistan की ही साजिश का हिस्सा है। पीओके के वजीर आजम अनवारुल हक जो आज कह रहे हैं, वही भारत विरोधी एजेंडा Pakistan के हुक्मरानों ने जनरल जियाउल हक के जमाने से चलाया हुआ है। पीओके की जमीन का इस्तेमाल आतंकवाद का खतरनाक कारोबार चलाने में किया जा रहा है। यह बात आज मैं खुलकर कहना चाहता हूं, वहां आज भी आतंकवादियों के लिए ट्रेनिंग कैंप चलाए जा रहे हैं। सीमा से सटे हुए इलाकों में लॉन्च पैड बने हुए हैं, इसकी पक्की जानकारी है। भारत सरकार को सब पता चल रहा है। Pakistan को इनको खत्म करना ही होगा, नहीं तो डॉट डॉट डॉट। साथियों, आज के अवसर पर बहुत सारी बातें थी जो मैं आप सबके सामने रखना चाहता था, लेकिन हमारे पूर्व वक्ताओं ने भी विस्तार पूर्वक बहुत सारी चर्चा आपके सामने कर दी है, इसलिए उस विस्तार में मैं बहुत अधिक नहीं जाना चाहता हूं। अपनी बात को और आगे न बढ़ाते हुए यहीं पर एक बार पुनः आप सब वेटरन्स जो यहां पर मौजूद हैं, हमारी जो वीर नारियां यहां पर मौजूद हैं और सारे भारत के जो हमारे वेटरन्स और वह भी वेटरन्स जो दुनिया के दूसरे देशों में भी रहते हैं, वहां भी कामकाज कर रहे हैं, उनको और उनके परिवार के प्रति हृदय से सम्मान की अभिव्यक्त करते हुए और मकर संक्रांति नौ वर्ष की पुनः हार्दिक शुभकामनाएं देते हुए अपना निवेदन यहीं समाप्त करता हूं।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.